ನಮಸ್ತೆ ಮಾತೃಭೂಮಿ. ಪ್ರೀತಿಯ ವೀಕ್ಷಕರಿಗೆ AYUR PANCHAJANYAದ ಮತ್ತೊಂದು ಸಂಚಿಕೆಗೆ ಸ್ವಾಗತ. ವೈಫೈ ಬ್ಲಾಕರ್ ತುಳಸಿ ಮನೆ ಮುಂದೆ ಏಕೆ ಇಡಬೇಕು ಗೊತ್ತಾ? ಆಯುರ್ವೇದ ಗ್ರಂಥಗಳಲ್ಲಿದೆ ಸಂಪೂರ್ಣ ಮಾಹಿತಿ. ತುಳಸಿಯ ಬಗೆಗಿನ ಮಾಹಿತಿ ತಿಳಿದರೆ ನೀವು ಅಚ್ಚರಿ ಪಡೋದು ಖಂಡಿತ. ಮನೆ ಮುಂದೆ ಇರಲೇಬೇಕು ತುಳಸಿ, ಇಲ್ಲದಿದ್ದರೆ ಹಿಂದೆ ಬೆಳೆಸಿ. ಹೌದು ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ತುಳಸಿ ಸಸ್ಯದ ಅಗಾಧ ಶಕ್ತಿ ಮತ್ತು ಅದರ ಸಂಪೂರ್ಣ ಮಾಹಿತಿ, ಪ್ರಯೋಜನಗಳ ಕುರಿತು ತಿಳಿಯೋಣ. ತುಳಸಿ ಒಂದು ಸನಾತನ ಪರಂಪರೆಯ ಪವಿತ್ರ ಮತ್ತು ಔಷಧೀಯ ಸಸ್ಯ. ಇದರ ವೈಜ್ಞಾನಿಕ ಹೆಸರು ಆಸಿಮಮ್ ಸ್ಯಾಂಕ್ಟಮ್ ಅಥವಾ ಆಸಿಮಮ್ ಟೆನ್ಯುಫ್ಲೋರಮ್. ಇದನ್ನು ಭಾರತೀಯ ಪರಂಪರೆಯಿಂದ ಪ್ರೇರಿತವಾಗಿ ಮತ್ತು ಇದರ ಅಗಾಧ ಶಕ್ತಿಯಿಂದ ಹೋಲಿ ಬ್ಯಾಸಿಲ್ ಎಂದು ಕರೆಯುತ್ತಾರೆ. ಸಂಸ್ಕೃತದಲ್ಲಿ ತುಳಸಿ ಎಂದರೆ ಸುಲಭವಾಗಿ ದೊರೆಯುವ ಶ್ರೇಷ್ಠ ಔಷಧಿ ಎಂದರ್ಥ. ಸಾವಿರಾರು ವರ್ಷಗಳಿಂದ ನಮ್ಮ ನಡುವೆ ಇರುವ ತುಳಸಿ ಬಹು ಪ್ರಯೋಜನಕಾರಿ. ಶ್ರೀ ತುಳಸಿ, ಕೃಷ್ಣ ತುಳಸಿ ಎಂಬ ಎರಡು ಪ್ರಮುಖ ವಿಧಗಳು ತುಳಸಿಯಲ್ಲಿದ್ದು ಪ್ರತ್ಯೇಕ ಪ್ರಮುಖತೆಯನ್ನು ಪಡೆದುಕೊಂಡಿವೆ. ಆಯುರ್ವೇದ ಗ್ರಂಥಗಳು ಉಲ್ಲೇಖಿಸಿರುವಂತೆ ಖಾರ ಮತ್ತು ಕಹಿ ಅರ್ಥಾತ್ ಕಟುತಿಕ್ತ ರಸವನ್ನು ತುಳಸಿ ಹೊಂದಿದ್ದು ಲಘುರೂಕ್ಷ ಗುಣ ಹಾಗೂ ಉಷ್ಣ ವೀರ್ಯವನ್ನು ಹೊಂದಿದೆ. ಆದ್ದರಿಂದ ತುಳಸಿ ಕಫ ಮತ್ತು ವಾತಶಮನ, ಪಿತ್ತವೃದ್ಧಿ ಉಂಟು ಮಾಡುತ್ತದೆ. ಭಾರತದ ಹೆಮ್ಮೆಯ ಔಷಧಿ ಮತ್ತು ದೈವತ್ವದ ಸಂಕೇತವಾಗಿರುವ ತುಳಸಿಯು ಅದರ ಮಹತ್ವದಿಂದ ವಿಶ್ವದಾದ್ಯಂತ ಇಂದು ಬೆಳೆಯಲ್ಪಡುತ್ತದೆ. ಅಷ್ಟೇ ಅಲ್ಲದೆ ತುಳಸಿಯಿಂದ ಮಾಡಲ್ಪಟ್ಟ ಅನೇಕ ಔಷಧಿಗಳು ಅತಿ ಹೆಚ್ಚು ಪ್ರಮಾಣದಲ್ಲಿ ವಿದೇಶಗಳಿಗೆ ರಫ್ತಾಗುತ್ತಿವೆ. ಉಪಯೋಗಗಳ ಗಣಿ ನಮ್ಮ ತುಳಸಿ. ಹೌದು ವೀಕ್ಷಕರೇ, ತುಳಸಿ ಜೀರ್ಣಕ್ರಿಯೆ ಉತ್ತೇಜಕ ಅರ್ಥಾತ್ ದೀಪನವಾಗಿ ಕೆಲಸ ಮಾಡುತ್ತದೆ. ಕಫನಾಶಕ, ಶ್ವಾಸಕಾಸಹರ, ಜ್ವರಹರ, ಕ್ರಿಮಿಹರ, ತುಂಬಾ ಪ್ರಬಲವಾಗಿ ಕೀಟಾಣು ಜೀವಾಣುಗಳ ನಾಶಕ ಎಂದು ಸಾವಿರಾರು ವರ್ಷಗಳ ಹಿಂದೆಯೇ ನಮ್ಮ ಆಚಾರ್ಯರು ವಿವರಿಸಿದ್ದಾರೆ. ಇತ್ತೀಚಿನ ಸಂಶೋಧನೆಗಳು ತುಳಸಿ ಎಲೆಗಳು ಪ್ರಾಕೃತಿಕ ಆಂಟಿಬ್ಯಾಕ್ಟೀರಿಯಲ್ ಮತ್ತು ಆಂಟಿವೈರಲ್ ಗುಣಗಳನ್ನು ಹೊಂದಿವೆ. ತುಳಸಿ ಎಲೆ ಚಹಾ ಮಾನಸಿಕ ಒತ್ತಡ ಕಡಿಮೆ ಮಾಡುತ್ತದೆ. ತುಳಸಿಯ ವಾಸನೆಯಿಂದ ಹುಳುಗಳು ದೂರವಾಗುತ್ತವೆ. ತುಳಸಿ ಗಿಡವು ಆಮ್ಲಜನಕವನ್ನು ರಾತ್ರಿ ಸಮಯದಲ್ಲೂ ಬಿಡುಗಡೆ ಮಾಡುತ್ತದೆ ಎಂಬ ಆಯುರ್ವೇದದ ಮಾಹಿತಿಯನ್ನು ಪುನರ್ದೃಢೀಕರಿಸಿವೆ. ನ್ಯಾಚುರಲ್ ವೈಫೈ ಬ್ಲಾಕರ್ ಆಗಲು ಹೇಗೆ ಸಾಧ್ಯ? ತುಳಸಿ ಸಸ್ಯದ ಎಲೆಗಳಲ್ಲಿ ಯುಜೆನಾಲ್ ಅನ್ನೋ ಕೆಮಿಕಲ್ ಇದ್ದು ಅದು ಗಾಳಿಯಲ್ಲಿರುವ ಲಕ್ಷಾಂತರ ಕೆಟ್ಟ ಸೂಕ್ಷ್ಮಾಣು ಜೀವಿಗಳ ಸಾವಿಗೆ ಕಾರಣವಾಗುತ್ತದೆ. ಇಲ್ಲಿ ಗಮನಿಸಬೇಕಾದ ಮತ್ತೊಂದು ಅಂಶವೇನೆಂದರೆ ತುಳಸಿಯ ಎಲೆಗಳಲ್ಲಿರುವ ಈ ಕೆಮಿಕಲ್ ಕೇವಲ ಕೆಟ್ಟ ಸೂಕ್ಷ್ಮಾಣು ಜೀವಿಗಳನ್ನು ಮಾತ್ರ ನಿಷ್ಕ್ರಿಯಗೊಳಿಸಿ ಪ್ರಕೃತಿಗೆ ಬೇಕಾಗಿರುವ ಉತ್ತಮ ಸೂಕ್ಷ್ಮಾಣು ಜೀವಿಗಳನ್ನು ಹಾಗೆಯೇ ಬಿಡುತ್ತದೆ. ತುಳಸಿಯ ಹೂವು ಮತ್ತು ಎಲೆ ಗಾಳಿಯಲ್ಲಿರುವ ಹಾನಿಕಾರಕ ಎಲೆಕ್ಟ್ರೋಮ್ಯಾಗ್ನೆಟಿಕ್ ತರಂಗಗಳನ್ನು ಶೋಷಿಸುವ ಶಕ್ತಿಯನ್ನು ಪಡೆದುಕೊಂಡಿದೆ ಎಂದು ಇತ್ತೀಚಿನ ಸಂಶೋಧನೆಗಳು ಪ್ರೂವ್ ಮಾಡಿವೆ. ಹೀಗಾಗಿ ನಮ್ಮ ನಿಮ್ಮೆಲ್ಲರ ತುಳಸಿಯು ನ್ಯಾಚುರಲ್ ವೈಫೈ ಬ್ಲಾಕರ್ ಆಗಿದ್ದು ದೈವಿಕ ಸಮಾನವಾಗಿದೆ. ಇದಷ್ಟೇ ಅಲ್ಲದೆ ಇದರಲ್ಲಿರುವ ಯುಜೆನಾಲ್ ನೋವು ನಿವಾರಕ ಮತ್ತು ಬ್ಯಾಕ್ಟೀರಿಯಾ ವಿರೋಧಿಯಾಗಿದೆ.
ಯುರ್ಸೋಲಿಕ್ ಆಸಿಡ್ ಮತ್ತು ರೋಸ್ಮ್ಯಾರಿನಿಕ್ ಆಸಿಡ್ ಉರಿಯೂತ ಕಡಿಮೆ ಮಾಡುವ, ವೈರಸ್ ವಿರೋಧಿಸುವ ಮತ್ತು ಆಂಟಿ ಆಕ್ಸಿಡೆಂಟ್ ಆಗಿರುವಂತಹ ಶಕ್ತಿಯನ್ನ ತುಳಸಿ ಗಿಡಕ್ಕೆ ನೀಡಿದೆ. ಆಸಿಮೋಮೋಸೈಡ್ಸ್ ಎ ಅಂಡ್ ಬಿ ಮಾನಸಿಕ ಒತ್ತಡ ಕಡಿಮೆ ಮಾಡುವ ಅಡ್ಯಾಪ್ಟೋಜೆನಿಕ್ಗಳು. ಲಿನಲಾಲ್ ಮತ್ತು ಕಾರ್ವಕ್ರಾಲ್ ಫಂಗಲ್ ಮತ್ತು ಬ್ಯಾಕ್ಟೀರಿಯಾ ವಿರೋಧಿಗಳು. ಹೃದಯದ ಆರೋಗ್ಯಕ್ಕೂ ಬೇಕು ತುಳಸಿ. ತುಳಸಿಯಲ್ಲಿರುವ ಯುಜೆನಾಲ್ ರಕ್ತದ ಕೊಬ್ಬು ಮತ್ತು ಶುಗರ್ ನಿಯಂತ್ರಣಕ್ಕೆ ಸಹಕಾರಿ. ಆಸಿಮೋಮೋಸೈಡ್ಸ್ ಎಂಬ ಸಂಯುಕ್ತಗಳು ದೇಹದ ಕಾರ್ಟಿಸಾಲ್ ಅರ್ಥಾತ್ ಸ್ಟ್ರೆಸ್ ಹಾರ್ಮೋನ್ ಮಟ್ಟವನ್ನು ಕಡಿಮೆ ಮಾಡಿ ಹೃದಯದ ಮೇಲಿನ ಒತ್ತಡವನ್ನು ನಿಯಂತ್ರಿಸುತ್ತದೆ. ತುಳಸಿ ಕಷಾಯವು ಅಸ್ತಮಾ, ಬ್ರಾಂಕೈಟಿಸ್, ಶೀತ, ಕೆಮ್ಮು ನಿವಾರಣೆಗೆ ವೈಜ್ಞಾನಿಕವಾಗಿ ಸಹಕಾರಿ ಎಂದು ಸಂಶೋಧನೆಗಳಲ್ಲಿ ದೃಢಪಟ್ಟಿದೆ. ನಿತ್ಯ ತುಳಸಿ ಸೇವನೆಯಿಂದ ಶ್ವೇತರಕ್ತ ಕಣಗಳ ಕ್ರಿಯಾಶೀಲತೆ ಹೆಚ್ಚಾಗುತ್ತದೆ. ಇದು ದೇಹದ ನೈಸರ್ಗಿಕ ರಕ್ಷಣಾ ವ್ಯವಸ್ಥೆಯನ್ನು ಬಲಪಡಿಸುತ್ತದೆ. ಇನ್ನು ತುಳಸಿಯ ಮತ್ತಷ್ಟು ಉಪಯೋಗಗಳನ್ನು ತಿಳಿಯಬಯಸುವ ಆಸಕ್ತರು ತುಳಸಿ ಬೆಳೆಸಿ ಬದಲಾವಣೆ ಬಯಸಿ ಎಂಬ ಬ್ರೋಚರ್ ಅನ್ನು ನಮ್ಮ AYUR PANCHAJANYA ತಂಡ ಕೆಳಗೆ ನೀಡಿರುವ ಸಂಖ್ಯೆಗೆ ಸಂಪರ್ಕಿಸುವ ಮೂಲಕ ಪಡೆದುಕೊಳ್ಳಬಹುದಾಗಿದೆ. ನಮ್ಮ ಹಿರಿಯರು ಮನೆಯ ಬಾಗಿಲಿನ ಮುಂದೆ ತುಳಸಿಯನ್ನು ನೆಟ್ಟು ಬೆಳಗ್ಗೆ ರಾತ್ರಿಗೆ ನೀರನ್ನು ಹಾಕಿ ದೈವಿಕ ಭಾವನೆಯಿಂದ ಅದನ್ನು ಪೂಜಿಸುವುದನ್ನು ನೋಡಿ ಅದೆಷ್ಟೋ ಜನ ಮೂಢನಂಬಿಕೆ ಎಂದು ಹೀಯಾಳಿಸಿದವರ ಮನೆ ಮುಂದೆ ಇಂದು ತುಳಸಿ ಮಾತೆ ಪ್ರತಿಷ್ಠಾಪಿತಳಾಗಿದ್ದಾಳೆ. ಇದು ಭಾರತೀಯ ಸಂಸ್ಕೃತಿ ಮತ್ತು ಅದರ ವೈಜ್ಞಾನಿಕ ದೃಷ್ಟಿಕೋನಕ್ಕಿರುವ ತಾಕತ್ತಲ್ಲದೆ ಮತ್ತಿನ್ನೇನೂ ಅಲ್ಲ. ನೀವು ಕೂಡ ತುಳಸಿಯನ್ನು ಮನೆ ಮುಂದೆ ನೆಟ್ಟು ಅದರ ಸಂಪೂರ್ಣ ಲಾಭವನ್ನು ಪಡೆದುಕೊಳ್ಳಿ ಎಂದು ಹೇಳುತ್ತಾ ಈ ಸಂಚಿಕೆಯನ್ನು ಇಲ್ಲೇ ಮುಗಿಸ್ತಾ ಇದ್ದೀವಿ. ಇದಾಗಿತ್ತು ಮಿತ್ರರೇ ಈ ಹೊತ್ತಿನ ವಿಶೇಷ. ಮುಂದಿನ ಸಂಚಿಕೆಯಲ್ಲಿ ಆಯುರ್ವೇದದ ಮತ್ತಷ್ಟು ಆಸಕ್ತಿಕರ ಸಂಗತಿಗಳನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದೇವೆ. ಅಲ್ಲಿವರೆಗೆ ಧನ್ಯವಾದ. ಜೈ ಹಿಂದ್, ಜೈ ಆಯುರ್ವೇದ, ಜೈ ಕರ್ನಾಟಕ ಮಾತೆ.